ನಮಸ್ಕಾರ, ನೀವು ನೋಡ್ತೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಆರನೇ ಸೆಮಿಸ್ಟರ್ನಲ್ಲಿ ಬರುವಂತಹ economic D S C ಹದಿನಾಲ್ಕು. ಇಲ್ಲಿ ಏನಪ್ಪಾ ಅಂತಂದ್ರೆ ಇಂಡಿಯನ್ ಪಬ್ಲಿಕ್ ಫೈನಾನ್ಸ್, ಭಾರತೀಯ ಸಾರ್ವಜನಿಕ ಹಣಕಾಸು ಅಂತಕ್ಕಂಥ ಈ ಒಂದು ಹೊಸ ಟಾಪಿಕ್ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಇದರಲ್ಲಿ ಯಾವ ರೀತಿಯಾದಂತಹ ಸಿಲೆಬಸ್ ಒಳಗೊಂಡಿದೆ ಅನ್ನೋದ್ರ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇದೇನಪ್ಪ ಅಂತಂದ್ರೆ ಡಾಕ್ಟರ್ ಎಚ್ ಆರ್ ಕೃಷ್ಣೇಗೌಡರು ಏನಪ್ಪಾ ಅಂತಂದ್ರೆ ಇದರ ಬರೆದಂತ ಲೇಖಕರು. ಬನ್ನಿ, ಪರಿವಿಡಿ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ಪರಿವಿಡಿ ಮೊದಲನೇದಾಗಿ ಇಲ್ಲೇನಂದ್ರೆ ನಾಲ್ಕು ಅಧ್ಯಾಯಗಳನ್ನು ಒಳಗೊಂಡಿದೆ. ಇಲ್ಲಿ ಮೊದಲನೇದಾಗಿ ಮೊದಲನೇ ಅಧ್ಯಾಯ ಒಂದು ಸಾರ್ವಜನಿಕ ವರಮಾನ. ಈ ಒಂದು ಸಾರ್ವಜನಿಕ ವರಮಾನ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಯಾವ್ಯಾವ ರೀತಿಯಾದಂತಹ ಪಾಯಿಂಟ್ಸ್ಗಳು ಒಳಗೊಂಡಿದೆ ಅಂತಕ್ಕಂಥದ್ದು ನೋಡೋದಾದ್ರೆ ಈ ಒಂದು ಅಧ್ಯಾಯದಲ್ಲಿ ನೋಡ್ಬೇಕಂದ್ರೆ ಮೊದಲು ನಾವು ವರಮಾನದ ಮೂಲಗಳನ್ನು ನಾವು ತಿಳ್ಕೋಬೇಕು. ಅದಾದ ಬಳಿಕ ಭಾರತದಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳು, ಮೂರು ಭಾರತದಲ್ಲಿ ತೆರಿಗೆ ವರಮಾನದ ಪ್ರವೃತ್ತಿಗಳ ಮತ್ತು ರಚನೆಗಳ ಬಗ್ಗೆ, ವೈಯಕ್ತಿಕ ಆದಾಯ ತೆರಿಗೆ ದರಗಳು ಮತ್ತು ಪದರಗಳು, ಇನ್ನ ಪರೋಕ್ಷ ಅಥವಾ ಅಪ್ರತ್ಯಕ್ಷ ತೆರಿಗೆಗಳು, ಮಾರ್ಪಡಿಸಿದ ಮೌಲ್ಯವರ್ಧಿತ ತೆರಿಗೆಗಳು, ಸರಕು ಮತ್ತು ಸೇವಾ ತೆರಿಗೆ, ಭಾರತದ ಆರ್ಥಿಕತೆಯ ಮೇಲೆ ಸರಕು ಮತ್ತು ಸೇವೆ ತೆರಿಗೆಯ ಪರಿಣಾಮಗಳು, ಭಾರತದ ತೆರಿಗೆ ಪದ್ಧತಿಯ ಸಮಸ್ಯೆಗಳು, ತೆರಿಗೆ ಸುಧಾರಣೆ ಸಮಿತಿಗಳು. ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಈ ಒಂದು ಅಧ್ಯಾಯ ಒಂದರಲ್ಲಿ ಏನಂದ್ರೆ ಸಾರ್ವಜನಿಕ ವರಮಾನದಲ್ಲಿ ಬರುವಂತಹ ಪಾಯಿಂಟ್ಸ್ಗಳಂತ ಹೇಳ್ಬೋದು. ಇನ್ನೇನಪ್ಪಾ ಅಂತಂದ್ರೆ ಎರಡನೇ ಅಧ್ಯಾಯ ನಾವು ನೋಡೋದಾದ್ರೆ ಎರಡನೇ ಅಧ್ಯಾಯ ಏನಪ್ಪಾ ಅಂತಂದ್ರೆ ಸಾರ್ವಜನಿಕ ವೆಚ್ಚ. ಈ ಒಂದು ಸಾರ್ವಜನಿಕ ವೆಚ್ಚದಲ್ಲಿ ಯಾವ್ಯಾವ ರೀತಿಯಾದಂತಹ ವಿಷಯಗಳು ಒಳಗೊಂಡಿದೆ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲೇನಂದ್ರೆ ಮೊದಲನೇದಾಗಿ ನಾವು ಭಾರತದಲ್ಲಿ ಸಾರ್ವಜನಿಕ ವೆಚ್ಚದ ವಿಂಗಡಣೆ ಅಂತಕ್ಕಂಥದ್ದು, ಇನ್ನ ಕೋಶೀಯ ಹೊಣೆಗಾರಿಕೆ ಮತ್ತು ಆಯವ್ಯಯ ನಿರ್ವಹಣೆ ಕಾಯ್ದೆ ಎರಡ್ ಸಾವಿರದ ಮೂರು, ಭಾರತದ ಆರ್ಥಿಕತೆಯ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮಗಳು, ಭಾರತದ ವೆಚ್ಚ ಸುಧಾರಣಾ ಆಯೋಗ, ಆಯವ್ಯಯ ಅರ್ಥ ಮತ್ತು ವರ್ಗೀಕರಣ, ಶೂನ್ಯಾಧಾರಿತ ಆಯವ್ಯಯ, ಒಕ್ಕೂಟ ಆಯವ್ಯಯದ ಸಂಯೋಜನೆಗಳು, ಪ್ರಸಕ್ತ ಒಕ್ಕೂಟ ಆಯ ಆಯವ್ಯಯದ ವಿಶ್ಲೇಷಣೆ, ಕೊರತೆಯ ವಿವಿಧ ಪರಿಕಲ್ಪನೆಗಳು. ಇವೆಲ್ಲವೇನಂದ್ರ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಅಂದ್ರ ಸಾರ್ವಜನಿಕ ವೆಚ್ಚದಲ್ಲಿ ನಾವೇನಂದ್ರೆ ಇಲ್ಲಿ ತಿಳ್ಕೋಬೇಕು. ಇನ್ನ ಮೂರನೇ ಅಧ್ಯಾಯವಾದಂತಹ ಸಾರ್ವಜನಿಕ ಸಾಲಗಳು ಮತ್ತು ಋಣಭಾರ ಅನ್ನುವಂಥದ್ದು. ಇಲ್ಲೇನಂದ್ರೆ ಮೊದಲದಾಗಿ ಎದಲ್ಲಿ ಸಾರ್ವಜನಿಕ ಋಣಭಾರದ ಅರ್ಥ ಹಾಗೂ ಅದರ ಸ್ವರೂಪದ ಬಗ್ಗೆ, ಇನ್ನು ಬಿ ಸಾರ್ವಜನಿಕ ಸಾಲ ಎತ್ತುವಳಿಯ ಮೂಲಗಳ ಬಗ್ಗೆ, ಇನ್ನು ಸಿ ಸಾರ್ವಜನಿಕ ಸಾಲದ ವರ್ಗೀಕರಣದ ಬಗ್ಗೆ, ಇನ್ನು ಡಿ ಅಲ್ಲಿ ಏನಪ್ಪಾ ಅಂತಂದ್ರೆ ಕೇಂದ್ರ ಸರ್ಕಾರದ ಸಾರ್ವಜನಿಕ ಋಣಭಾರದಲ್ಲಿ ಪ್ರವೃತ್ತಿಗಳ ಮತ್ತು ರಚನೆಗಳ ಬಗ್ಗೆ ತಿಳ್ಕೋಬೇಕು. ಇನ್ನ ಈ ಏನಪ್ಪಾ ಅಂತಂದ್ರೆ ಭಾರತದ ಸಾರ್ವಜನಿಕ ಋಣಭಾರದ ಮುಖ್ಯ ಲಕ್ಷಣಗಳ ಬಗ್ಗೆ. ಇನ್ನು ಎಫ್ ಖಾಸಗಿ ಹೂಡಿಕೆ ಕುಸಿದು ಬೀಳುವಿಕೆ ಅಥವಾ ಹೊರಬೀಳುವಿಕೆಯ ಬಗ್ಗೆ. ಇನ್ನು ಭಾರತದಲ್ಲಿ ಸಾರ್ವಜನಿಕ ಋಣಭಾರದ ಏರಿಕೆಗೆ ಕಾರಣಗಳು. ಎಚ್ ಅಲ್ಲಿ ಭಾರತದಲ್ಲಿ ಸಾರ್ವಜನಿಕ ಋಣಭಾರದ ಹೊರೆ, ಸಾರ್ವಜನಿಕ ಋಣಭಾರ ಅಥವಾ ನಿರ್ವಹಣೆಯ ಮಹತ್ವ, ಸಾರ್ವಜನಿಕ ಋಣಭಾರ ಅಥವಾ ನಿರ್ವಹಣೆಯ ತತ್ವಗಳು, ಭಾರತದಲ್ಲಿ ಸಾರ್ವಜನಿಕರ ಸಾಲ ಅಥವಾ ಮರುಪಾವತಿ, ಭಾರತದಲ್ಲಿ ಅರ್ಥವ್ಯವಸ್ಥೆಯ ಮೇಲೆ ಸಾರ್ವಜನಿಕ ಋಣಭಾರದ ಪರಿಣಾಮ, ಇನ್ನು ಭಾರತದಲ್ಲಿ ಹಣಕಾಸು ಆಯೋಗಗಳು. ಎಲ್ಲವೇನಂದ್ರೆ ಮೂರನೇ ಅಧ್ಯಾಯ. ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ ಏನಂದ್ರೆ ಭಾರತದಲ್ಲಿ ಕೋಶೀಯ ನೀತಿ ಮತ್ತು ಹಣ ಸಂಬಂಧಿ ನೀತಿ ಹಾಗೂ ಸಂಯುಕ್ತ ವ್ಯವಸ್ಥೆಯ ಹಣಕಾಸು ಅಂತಕ್ಕಂಥದ್ದು ಈ ಒಂದು ನಾಲ್ಕನೇ ಅಧ್ಯಾಯ. ಈ ಒಂದು ಅಧ್ಯಾಯದಲ್ಲಿ ಏನಂದ್ರೆ ಮೊದಲನೇದಾಗಿ ನಾವು ಕೋಶೀಯ ನೀತಿಯ ಅರ್ಥ ಹಾಗೂ ಧ್ಯೇಯಗಳ ಬಗ್ಗೆ ನೋಡಬೇಕು. ಇನ್ನು ನೆಕ್ಸ್ಟ್ ಕೋಶೀಯ ನೀತಿಯ ಸಾಧನಗಳ ಬಗ್ಗೆ, ಕೋಶೀಯ ನೀತಿಯ ಪ್ರಾಮುಖ್ಯ, ಇನ್ನು ಹಣ ಸಂಬಂಧಿ ನೀತಿಯ ಅರ್ಥ ಹಾಗೂ ಧ್ಯೇಯಗಳು, ಹಣ ಸಂಬಂಧ ನೀತಿಯ ಪ್ರಾಮುಖ್ಯ, ಹಣ ಸಂಬಂಧ ನೀತಿಯ ಸಾಧನಗಳು, ಭಾರತದ ಸಂಯುಕ್ತ ಹಣಕಾಸಿನ ಅರ್ಥ ಹಾಗೂ ಪ್ರಾಮುಖ್ಯ ಮತ್ತು ಬೆಳವಣಿಗೆಯ ಹಂತಗಳು, ಇನ್ನು ಸಂಪನ್ಮೂಲಗಳ ಹಂಚಿಕೆ ಅಥವಾ ಸಂಪನ್ಮೂಲಗಳ ನಿಗದಿಸುವಿಕೆ, ಮತ್ತು ಕಾರ್ಯಗಳ ಮತ್ತು ಸಂಪನ್ಮೂಲಗಳ ಹಂಚಿಕೆ, ಇನ್ನು ಸಂಯುಕ್ತ ವ್ಯವಸ್ಥೆಯ ಹಣಕಾಸಿನ ತತ್ವಗಳು, ಇನ್ನು ಸಂಯುಕ್ತ ಹಣಕಾಸಿನ ನ್ಯೂನ್ಯತೆಗಳು, ಇನ್ನು ಹಣಕಾಸು ಆಯೋಗಗಳ ಮತ್ತು ಅವುಗಳ ಶಿಫಾರಸುಗಳು, ಇನ್ನು ಕೊನೆಯದಾಗಿ ಹದಿನೈದನೆಯ ಹಣಕಾಸು ಆಯೋಗದ ಶಿಫಾರಸುಗಳು. ಇವೆಲ್ಲವೂ ಏನಪ್ಪಾ ಅಂತಂದ್ರೆ ನಾಲ್ಕನೇ ಅಧ್ಯಾಯದಲ್ಲಿ ಒಳಗೊಂಡಿರುವಂತಹ ಭಾರತದ ಕೋಶೀಯ ನೀತಿ ಹಾಗೂ ಹಣ ಸಂಬಂಧ ನೀತಿ ಮತ್ತು ಸಂಯುಕ್ತ ವ್ಯವಸ್ಥೆಯ ಹಣಕಾಸಿನಲ್ಲಿ ಬರುವಂತಹ ಎಲ್ಲವೇನಪ್ಪಾ ಅಂತಂದ್ರೆ ಪಾಯಿಂಟ್ಸ್ಗಳಂತ ಹೇಳ್ಬೋದು. ಇಷ್ಟೇನಪ್ಪಾ ಅಂತಂದ್ರೆ ಎಕನಾಮಿಕಲ್ ಏನಪ್ಪಾ ಅಂತಂದ್ರೆ ಡಿ ಎಸ್ ಸಿ ಹದಿನಾಲ್ಕರಲ್ಲಿ ಏನಂದ್ರೆ ಭಾರತೀಯ ಸಾರ್ವಜನಿಕ ಹಣಕಾಸು ಇಂಡಿಯನ್ ಪಬ್ಲಿಕ್ ಫೈನಾನ್ಸ್ ಅಂತಕ್ಕಂಥದ್ದು. ಇದರಲ್ಲಿ ಯಾವ್ಯಾವ ರೀತಿಯಾದಂತಹ ಅಧ್ಯಾಯಗಳು ಒಳಗೊಂಡಿದೆ, ಅದರಲ್ಲಿ ಯಾವ ರೀತಿಯ ಸಿಲೆಬಸ್ ಇದೆ ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಂಡೆವು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅನ್ನು ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಸಿಕ್ಸ್ ಎಂಬುದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.